Hi hello welcome back to our YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಓಂ ಶಕ್ತಿ ಅಮ್ಮನ ಇವತ್ತು ಲಾಸ್ಟ್ ಡೇ ಇರ್ಮುಡಿ ಸಲ್ಲಿಸುವುದು ನಮ್ಮದು. ಹೇಗೆ ಏನು ಅಂತ ತೋರಿಸ್ತೀನಿ ನೋಡಿ ಆಯಿತಾ, ಎಷ್ಟು ಜನ ಇರ್ತಾರೆ ಅಂತ ನೋಡಿ. ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಆಯಿತಾ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ಪೂರ ನೋಡಿ. ಇಲ್ಲಿ ತುಂಬ ಜನ ಬರ್ತಾರೆ ಬೇರೆ ಬೇರೆ ಕಡೆಯಿಂದ ಎಲ್ಲ. ನೋಡಿ ತುಂಬ ತುಂಬಿಕೊಂಡಿದ್ದೆ. ದರ್ಶನ ಹೇಗಾಗುತ್ತೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ ಆಯಿತಾ. ನೋಡಿ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ಎಷ್ಟು ಜನ ಬಂದಿದ್ದಾರೆ ಅಂತ.
ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿ ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ ಶಕ್ತಿಯೇ ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆಡಿ ಬಾರಮ್ಮ.
ಸ್ಲಿಪ್ ಕೊಟ್ಟಿದ್ದಾರೆ ನೋಡಿ. ಇದು ಒಂದು ಇರುಮುಡಿದ್ದು, ಒಂದು ಊಟದ್ದು. ಇರುಮುಡಿದ್ದು ಅಲ್ಲೇ ಕೊಡಬೇಕು, ಊಟದ್ದು ತೊಗೊಂಡೋಗ್ಬೇಕು. ಈಗ ಇರುಮುಡಿ ಎಲ್ಲ ಕೊಟ್ಟು ನಾವು ಮೂಲ ಸ್ಥಾನ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ವಿ. ಅಲ್ಲಿ ಇರುಮುಡಿ ಸಲ್ಲಿಸ ಆದಮೇಲೆ ಇಲ್ಲಿಗೆ ಬರಲೇಬೇಕು. ಇಲ್ಲಿ ದೇವಸ್ಥಾನ ಎಲ್ಲ ಚೆನ್ನಾಗಿದೆ. ಆರೋಗ್ಯ ಏನಾದರೂ ಏರುಪೇರು ಇದ್ದರೆ ಮತ್ತು ಮನೆ ಕಟ್ಟುವುದು ಏನಾದರೂ ಇದ್ದರೆ ಇಲ್ಲಿ ಹರಕೆ ಮಾಡ್ಕೋಬೋದು. ಹಾಗೆ ಸೈಡಲ್ಲಿ ಪಾರ್ಕಿಂಗ್ ಇದೆ, ಲಾಸ್ಟಲ್ಲಿ ತೋರಿಸ್ತೀನಿ ಆಯಿತಾ. ನೋಡಿ ಈಗ ಹೋಗ್ತಾ ಇದ್ದೀವಿ. ನೋಡಿ ದೊಡ್ಡ ದೊಡ್ಡವರೆಲ್ಲ ಫೋಟೋ ತೆಗೆಸ್ಕೊಂಡಿದ್ದಾರೆ. ಇವರೆಲ್ಲ ತಮಿಳವರು, ಅಲ್ಲಿ ಕನ್ನಡ ಬರಲ್ಲ, ಬರೀ ತಮಿಳ್ ಮಾತ್ರನೇ. ರಜನಿಕಾಂತ್ ಇದ್ದಾರೆ ನೋಡಿ. ಕೆಲವು ಹೀರೋ ಮತ್ತು ಅಷ್ಟೊಂದು ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಸ್ವಲ್ಪ ತಿಳ್ಕೊಬೇಕು ಇದ್ರ ಬಗ್ಗೆ. ನೆಕ್ಸ್ಟ್ ಟೈಮ್ ತಿಳ್ಕೊಂಡು ನಾನು ವೀಡಿಯೋ ಮಾಡ್ತೀನಿ. ಈಗ ವಿಡಿಯೋ ಹೇಗಿದೆ ನೋಡಿ ಆಯಿತಾ. ದೇವಸ್ಥಾನದ ಒಳಗಡೆ ನೋಡಿ ಎಂಟ್ರೆನ್ಸ್ ಆಗ್ತಾ ಇಲ್ಲಿ ಕಾಫಿ ಟೀ ಎಲ್ಲ ಈ ಸೈಡಲ್ಲಿ ಇಟ್ಟಿರ್ತಾರೆ. ಇಲ್ಲಿ ಹಸುಗಳು ಮತ್ತು ಪಕ್ಷಿಗಳು ಮೊಲ ಎಲ್ಲ ಇರ್ತವೆ ನೋಡಿ. ಇದು ಪಟ್ಟದ ಬೊಂಬೆ, ಸಾ ದಸರಾ ಕೂರಿಸ್ತೀವಲ್ಲ ಆ ಥರ ಗೊಂಬೆಗಳು ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಪಟ್ಟದ ಬೊಂಬೆಗಳು ಎಲ್ಲ ತುಂಬ ಚೆನ್ನಾಗಿದೆ ಅಲ್ವಾ. ಡೆಕರ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಲೈಟಿಂಗ್ಸು ಹಾಗೆ ಗೊಂಬೆ ಕೂರಿಸೋದಿದೆಯಲ್ಲ ತುಂಬ ನೀಟಾಗಿ ಕೂರ್ಸೋರು ನೋಡಿ. ಅದರಲ್ಲಿ ಆಟೋ ಹಾಗೆ ನಮ್ಮ ಅಕ್ಕ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು. ಅವರು ಕೂಡ ನೋಡಿ ಇಟ್ಟಿಗೆ ಅಲ್ಲಿ ದುಡ್ಡಿಗೆ ತೊಗೋಬೇಕು, ಇಟ್ಟಿಗೆನ ತಗೊಂಡು ನಾವೇ ಮನೆ ಕಟ್ಕೋಬೇಕು. ಈ ಥರ ಮೂರು ಇಟ್ಟಿಗೆಗೆ ಎಷ್ಟೋ ಇರುತ್ತೆ. ಅಲ್ಲಿ ವೀಡಿಯೋ ಮಾಡ್ಕೋಬೇಡಿ ಅಂದರು, ನಾನು ಸೈಡಲ್ಲಿ ನಿಂತ್ಕೊಂಡು ಮಾಡಿಕೊಂಡೆ ಒಂದು ವೀಡಿಯೋನ. ನಮ್ಮಮ್ಮ ಇದ್ದಾರಲ್ಲ, ಅವರ ಸ್ವಂತ ತಮ್ಮನ ಹೆಂಡತಿಯವರು. ನೋಡಿ ದೀಪ ಹಚ್ಚಿದ್ರಲ್ವ, ನೀಟಾಗಿ ಕೂರಿಸ್ಬಿಟ್ಟು ಒಂದು ಸಲ ಅದಕ್ಕೆ ನವಧಾನ್ಯಗಳಿರ್ತವೆ ಅಲ್ಲಿ ಹಾಕಿದ್ದಾರೆ ನೋಡಿ, ಅದು ನವಧಾನ್ಯಗಳು. ನವಧಾನ್ಯಗಳು ಹಾಕಿ ಅದ್ರ ಮೇಲೆ ದೀಪ ಇಟ್ಟು ಅದಕ್ಕೆ ಬ ಹಚ್ಚಬೇಕು ದೀಪನ. ನೋಡಿ ಇವಾಗ ಎಲ್ಲ ಆಯಿತು, ದೀಪ ಹಚ್ಚಿದ್ರು. ಅಲ್ಲಿ ಸೈಡಲ್ಲಿ ನೋಡಿ ದೀಪ ಉರಿತಾ ಇದೆ. ಅದರ ಗಾಳಿ ಅಲ್ವಾ, ಎಲ್ಲಾರುತ್ತೆ ಅನ್ನೋದು ಒಂದು ಭಯ. ತುಂಬ ಚೆನ್ನಾಗಿ ದೇವಸ್ಥಾನ ನೀಟಾಗಿ ಇಟ್ಕೊಂಡಿದ್ದಾರೆ. ನಾನು ನನ್ನ ಮಗ ಅಲ್ಲಿ ಸೈಡಲ್ಲಿ ಕೂತ್ಕೊಂಡಿದ್ವಿ. ನೋಡಿ ನನ್ನ ಮಗ ಹೆಂಗೆ ಆಟ ಆಡ್ತಾನೆ, ಎಷ್ಟು ಜನ ಇರ್ತಾರೆ ನೋಡಿ. ಇವರೆಲ್ಲ ಹರಕೆ ಮಾಡ್ಕೊಂಡಿರ್ತಾರಲ್ವ ಅವರು. ಹಾಗೆ ನಿಂಬೆಹಣ್ಣಿನ ದೀಪ ಸಹ ಹಚ್ಚುತ್ತಾರೆ ಇಲ್ಲಿ. ನೋಡಿ ನನ್ನ ಮಗ ಹೆಂಗೆ ಕುಣಿತಾನೆ.
ಏನ ಚೊಳಸು?
ನೋಡಿ ಗಿಡ ಮರ ಎಲ್ಲ ಹೆಂಗೆ ಬೆಳೆಸಿದ್ದಾರೆ ಅಂತ. ಆ ಕಡೆ ಪ್ರಾಣಿಗಳು ಸಹ ಬೆಳೆಸಿದ್ದಾರೆ. ಹಾಗೆ ಇಲ್ಲಿ ಮಕ್ಕಳು ಆಟ ಆಡೋದು ಮತ್ತು ದೊಡ್ಡವರು ಸಹ ಆಡ್ತಾರೆ ಗೇಮ್ಸ್ ಎಲ್ಲ. ಪಾರ್ಕಿಂಗ್ ಪಾರ್ಕಿಂಗ್ ಏರಿಯಾ ಥರ ತುಂಬ ಚೆನ್ನಾಗಿದೆ. ಎಷ್ಟು ಜನ ಬಂದಿದ್ದಾರೆ ನೋಡಿ, ಸುತ್ತಮುತ್ತ ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಅಂತ. ನನ್ನ ಮಗಳು ಆಟ ಆಡ್ತಾ ಇದ್ಲು, ಸೊ ನಾನು ಕೂಡ ಜಾಯಿನ್ ಆದೆ ಆಟ ಆಡೋಕ್ಕೆ. ತುಂಬ ಜನ ಬಂದಿರ್ತಾರೆ. ಫಸ್ಟ್ನೇ ಟ್ರಿಪ್ ಅಲ್ವಾ, ಫಸ್ಟ್ನೇ ಟ್ರಿಪ್ ಪರವಾಗಿಲ್ಲ, ಯಾಕೆಂದರೆ ಅಷ್ಟೊಂದು ಜನ ಇರಲ್ಲ. ಸೆಕೆಂಡ್ನೇ ಟ್ರಿಪ್ ಇರುತ್ತೆ ನೋಡಿ, ಕ್ರಿಸ್ಮಸ್ ರಜೆ ಅಲ್ವಾ, ಎಲ್ಲ ತುಂಬಿಕೊಂಡು ಹೋಗ್ತಾ ಇರ್ತಾರೆ. ಎಲ್ಲ ಆಟ ಆಡಿಕೊಂಡು ಈಗ ಊಟಕ್ಕೆ ಹೊರಟ್ವಿ. ನಾನು ಹಾಗೆ ಸ್ಲಿಪ್ ತೋರಿಸಿದ್ನಲ್ಲ, ಅದು ಊಟದ್ದು ಊಟದ್ದು ಅದು ಸ್ಲಿಪ್ ತಗೊಂಡೋದ್ರೆ ಮಾತ್ರ ಒಳಗಡೆ ಬಿಡೋದು, ಇಲ್ಲಾಂದರೆ ಬಿಡಲ್ಲ. ಬಿಸಿ ಬಿಸಿ ಅನ್ನ ಸಾಂಬಾರು ಹಾಗೆ ಉಪ್ಪಿನಕಾಯಿ ಹಾಕ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಆಚೆ ಬಂದ್ವಿ, ಪ್ರಸಾದ ತಗೊಂಡು. ನೋಡಿ ಮಕ್ಕಳದು ಆಟ ಆಡೋದು ಎಷ್ಟು ಚೆನ್ನಾಗಿದೆ ಎಲ್ಲ. ನಾನೇನು ತೊಗೊಳ್ಳಿಲ್ಲ, ಪ್ರಸಾದ ಒಂದು ತೊಗೊಂಡೆ ಅಷ್ಟೇ. ಹಾಗೆ ಒಂದು ಹಾವು ತೊಗೊಂಡೆ, ಫ್ರಾಂಕ್ ಮಾಡೋಣ ಅಂತೇಳಿ ಹಾವು ತೊಗೊಂಡಿದ್ದೀನಿ. ಇವಕ್ಕೆಲ್ಲ ಬರೀ ನೂರು ಇನ್ನೂರು ರೂಪಾಯಿಗೆ ತೊಗೊಳ್ಳೋದು ಏನಕ್ಕೆ ಅಂತೇಳಿ ಏನೂ ತೊಗೊಳ್ಳಿಲ್ಲ. I hope ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Okay, bye.